ಮಾತಾ ಕಿ, ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ರಾಜಶೇಖರ್ ಇಟ್ನಾಳ್ ಅವರಿಗೆ, HR ಶ್ರೀನಾಥ್ ಅವರಿಗೆ, ಹೆಚ್.ಜಿ.ರಾಮುಲು ಅವರಿಗೆ, ಶಾಮೀರ್ ಮನಿಯಾರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಜಿ ಕಿ, ಸಿದ್ದರಾಮಯ್ಯ ಜಿ ಕಿ, ಡಿಕೆ ಶಿವಕುಮಾರ್ ಜಿ ಕಿ, ರಾಜಶೇಖರ್ ಇಟ್ನಾಳ್ ಅವರಿಗೆ, ಹನುಮಂತಪ್ಪ ಅರ್ಜುನ್ ಕೆರೆ ಅವರಿಗೆ, ಹನುಮಂತಪ್ಪ ಅರ್ಜುನ್ ಕೆರೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಅಮರೇಗೌಡ ಬಯ್ಯಾಪುರ ಅವರಿಗೆ, ಹಸನ್ ಸಾಬ್ ಗೋಟ್ಯಾಳ್ ಅವರಿಗೆ. ಇವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿ ಗ್ರಾಮೀಣ ಭಾಗದಿಂದ ಬುದ್ನಪ್ಪ ಬೀಗ್ನೂರ್, ತಾಂಡದಿಂದ ನಾಗರಾಜ್ ಅವರು ಮತ್ತು.
ಹಾಲುಮತ ಸಮಾಜದ ಗುರುಗಳ ಪಾದಕ್ಕೆ ನಮಸ್ಕರಿಸಿ, ಪ್ರಥಮ ಬಾರಿಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೆ ಈ ಚುನಾವಣೆ ಪ್ರಚಾರಕ್ಕೆ ಆಗಮಿಸಿರ್ತಕ್ಕಂಥ ಮಾಜಿ ಸಚಿವರು ಆತ್ಮೀಯರಾದಂಥ ಅಮರೇಗೌಡ ಬಯ್ಯಾಪುರವರೇ, ನಮ್ಮ ಇನ್ನೋರ್ವ ಮಾಜಿ ಸಚಿವರು ಆದಂಥ ಆತ್ಮೀಯರಾದಂಥ ಮಲ್ಲಿಕಾರ್ಜುನ ನಾಗಪ್ಪನವರೇ.
ಪಾರ್ಲಿಮೆಂಟಿಗೆ ಕಳಿಸ್ತಕ್ಕಂಥ ಕೆಲಸ ನಮ್ದು ನಿಮ್ದು ಎಲ್ಲರ ಕೆಲಸ ಒಂದೇ. ನಮ್ಮ ಗುರಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಆಯ್ಕೆ ಮಾಡಿ ದಿಲ್ಲಿ ಕಳಿಸ್ಬೇಕು. ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲರದು ಅದೇ ಚಿಂತನೆ ಏನಿದೆ, ಕಾಂಗ್ರೆಸ್ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನು ಅನುಮೋದಿಸಿ ಇವತ್ತು ಎಲ್ಲ ಹೆಣ್ಮಕ್ಳಿಗೆ ನಾವೇನ್ ಚುನಾವಣೆಯಲ್ಲಿ ನಿಮಗೆ ಮನೆ ಮನೆಗೆ ಬಂದು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು ಆಶ್ವಾಸನೆ ಕೊಟ್ಟಿದ್ದೀವಿ. ನಿಮಗೆಲ್ಲರಿಗೂ ಇವತ್ತು ಆ 2000 ರೂಪಾಯಿ ಕರೆಂಟ್ ಬಿಲ್ಲು, ಅಕ್ಕಿ ದುಡ್ಡು ಎಲ್ಲ ಬರ್ತಾ ಇದೀವಲ್ಲಮ್ಮ ನಿಮಗೆ, ಹೆಣ್ಮಕ್ಳಿಗೆ ಎಲ್ಲರಿಗೂ ಬರ್ತಾ ಇದಾವಲ್ಲಮ್ಮ. ಇವತ್ತು ಸಿದ್ದರಾಮಯ್ಯವರ ಸರ್ಕಾರ ನುಡಿದಂತ ನಡೆದಂತ ಸರ್ಕಾರ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಬಂಧುಗಳೇ. ಇವತ್ತು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ಸಹಜವಾಗಿ ನಾಯಕರುಗಳು ಮತ್ತು ಕಾರ್ಯಕರ್ತರು ಬೇರೆ ಬೇರೆ ತಿರುವುಗಳನ್ನು ಪಡ್ತಕ್ಕಂಥ ಕೆಲಸ ಇಡೀ ರಾಜ್ಯದಲ್ಲಿ ನಡೀತೈತೆ. ಇವತ್ತು ವಿನಾಕಾರಣ ಕಾಂಗ್ರೆಸ್ ಪಕ್ಷದ ಈ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತೇಳಿ ಕೆಲವು ಆಡಿಯೋಗಳನ್ನು ತಾವು ನಾವು ಕೇಳಿರ್ತೀವಿ. ನಾವು ಯಾರ ಹೆಸರು ಹೇಳಿ ಇಲ್ಲಿ ಕರೆದಿಲ್ಲ. ಅರಸಿನಕೇರಿ ಹನುಮಂತ, ಯೂತ್ ಕಾಂಗ್ರೆಸ್ ಆಶಿಫ್, ಶಾಮಿದ್ ಮನೆಯವ್ರು, ಮಲ್ಲೇಶ್ ದೇವ್ರ ಮನೆ ಅಂತ ಕರೆದಿಲ್ಲಮ್ಮ. ನಿಮಗೆ ಯಾರ್ದಾದ್ರು ಬೇರೆದವ್ರ ಹೆಸರು ಹೇಳಿದೀವ? ಇವತ್ತು ಶಾಮಿದ್ ಮನೆಯವರು ಮತ್ತು ಅರಸಿನಕೇರಿ ಹನುಮಂತಪ್ಪ ನಾವೆಲ್ಲರೂ ಸೇರಿ ಒಂದು ಸಾಲ ಡೈವರ್ಸ್ ಆಗಿಂದ ಇನ್ನೊಬ್ಬರ ಹೆಸರು ನಾವು ಬಾಯಾಗ ತಗೊಳಂಗಿಲ್ಲ. ನಮ್ದೊಂದು ಪ್ರಿನ್ಸಿಪಾಲ್ ಅದು, ನಂದೊಂದು ಪ್ರಿನ್ಸಿಪಾಲ್ ಅದು, ನನ್ಗೆ ಕಳಿಸಿ ಕೊಟ್ಟತಕ್ಕಂಥ ಹಿರಿಯರ ಮಾರ್ಗದರ್ಶನ. ಒಂದ್ಸಲ ಬಿಡುಗಡೆ ಆತಂದ್ರೆ ಮುಗೀತು. ನಮ್ಮ ವೈಯಕ್ತಿಕ ಮೇಲೆ ನಾವು ಕರಿತೀವಿ. ಎಷ್ಟು ಜನರ ಬರಲಿ, 10 ಮಂದಿರ ಬರಲಿ, 20 ಮಂದಿರ ಬರಲಿ, ನಾವು 4 ಮಂದಿ ಇರೋಲ್ಲಕ್ಕ. ಇವತ್ತು ಕೇಳ್ತಾ ಇದ್ದೀವಿ, ಮೂಲ ಪೀಠ, ಶಾಖೆ ಪೀಠ, ಯಾವ ಪೀಠ, ನೀವು ಎಸ್ ಪೀಠರ ಮಾಡ್ಕೊಂಡ್ರಿ ಕಾಂಗ್ರೆಸ್ ಮುಖಂಡರು. ಪೀಠಕ್ಕೆ ಪೀಠ ಆಪಾದಿ ಕುಂದ್ರಸೋರು ನಾವು. ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಯಾರು ಪೀಠಕ್ಕೆ ಕುಂದ್ರಬೇಕಂತಾರ ನಾವು 4 ಮಂದಿಗೆ ಬಿಟ್ಟು ಒಂದ್ ಬಾಳ ಅಂದ್ರೆ 7-8 ಜನ ಇದೀವಿ ನಾವೆಲ್ಲ ಸೇರಿ. ನಾವು ಸೇರೇ ಕುಂದ್ರಸ್ಬೇಕು ಹೊರತು ನೀವಾಗಿ ಆ ಪೀಠದ ಮಠಕ್ಕೆ ಏನೈತಲ್ಲ, ಶಾಖಾ ಮಠ ಇರಬೇಕು, ಮೂಲ ಮಠ ಇರಬೇಕು, ಆ ಪೀಠಕ್ಕೆ ನಾವೇ ಕುಂದ್ರಸೋರು. ಯಾಕಂದ್ರೆ ಕಾರ್ಯಕರ್ತರು ಮೇನ್, ನಿಮಗೆ ಬುನಾದಿ ಬೇರೆ ಅಂದ್ರೆ ಕಾರ್ಯಕರ್ತರು. ನಮ್ ಜೊತೆಗೆ ನೀವಿದ್ರೆ ನೀವು ಪೀಠಕ್ಕೆ ಕುಂದಿರ್ತೀರಿ, ಬೆಂಗಳೂರು ವಿಧಾನಸಭೆಗೆ ಹೋಗ್ತೀರಿ ನೀವು. ಹಾಗಾಗಿ ನಾವು ಇವತ್ತು ನಮ್ಮ ಚುನಾವಣೆ ರಾಜಶೇಖರ್ ಹಿಟ್ನಾಳ್ ಅವ್ರದ್ದಿದೆ. ನಾವು ಯಾರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಆಗಲಿ, ಯಾರ ಮನಸ್ಸಿಗೆ ನೋವು ಕೊಡ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನಮ್ಮ ಚುನಾವಣೆ ಗುರಿ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಗೆಲ್ಲಿಸ್ಬೇಕು, ಇವತ್ತು ದಿಲ್ಲಿಗೆ ಕಳಿಸ್ಬೇಕು. ನಮ್ಮ ನಿಮ್ಮ ಏನಿದೆ 2028ಕ್ಕೆ ಇದೆ, ಇನ್ನ ನಾಳೆ ಇಲ್ಲ ನಾಡ್ದಿಲ್ಲ, ಇನ್ನ 28ಕ್ಕೆ ಐತೆ. ಅವಾಗ ನೋಡಮ್ಮ ದೇವ್ರು ಏನ್ ಬುದ್ಧಿ ಕೊಡ್ತಾನೆ, ಯಾರು ಕ್ಯಾಂಡಿಡೇಟ್ ಆಗ್ತಾರ ಏನಿಲ್ಲ, ಅವಾಗೆಲ್ಲ ನಾವು ಹೊರಗೆ ಬರ್ತೀವಿ. ಅಲ್ಲಿವರೆಗೆ ಆರಾಮ್ ರೆಸ್ಟ್ ಮಾಡಮ್ಮ. ರಾಜಶೇಖರ್ ಹಿಟ್ನಾಳ್ ಚುನಾವಣೆ ಮಾಡಿ ಗೆಲ್ಸಿ 2028ರ ತಕ್ಕನ ಸಂಪನ್ಮೂಲ ಕೂಡಿ ಕಳಿಸ್ಲಿಕ್ಕೆ ನಾವು ಉದ್ಯೋಗಕ್ಕೆ ಹೋಗ್ತೀವಿ. ಅದು ಖಾತ್ರಿ ಉದ್ಯೋಗದಾಗ ಹೋಗ್ತೀವೋ, ಪಾಸ್ಬುಕ್ ಮಾಡ್ಕೊಂತೀವೋ, ದುಡ್ಕೊಂಡ್ ತಿಂತೀವಿ ನಾವು 4 ಜನ. ನಾವು ಯಾರು ಖಾಲಿ ಡಬ್ಬಿ ಅಲ್ಲ. ಇವತ್ತು DK Shivakumar ಇವರು ಬಂದು ಮಲ್ಲೇಶ್ ದೇವ್ರ ಮನೆಯವರಿಗೆ, ಸೋಮನಾಥ್ ಭಂಡಾರಿ ಅವರಿಗೆ ಸನ್ಮಾನ ಮಾಡಿದ್ರ ಅಂದ್ರೆ ಅವರು ಮೆಂಬರ್ಶಿಪ್ ಮಾಡ್ತಕ್ಕಂಥ ಶಕ್ತಿ ಇದೆ ಅಂತೇಳಿ ಇವತ್ತು DK Shivakumar ಇವರು ಅವರಿಗೆ ಸನ್ಮಾನ ಮಾಡಿದ್ದಾರೆ ಕೊಪ್ಪಳದಲ್ಲಿ. ಇಲ್ಲಾಂದ್ರೆ ಯಾಕೆ ಮಾಡ್ತಾರೆ? ಅನೇಕ ಕಾರ್ಯಕರ್ತರಿದ್ದಾರೆ, ಯಾಕೆ ಗುರುತಿಸಿದ್ದಾರೆ? 3000 ಫಸ್ಟ್ ಬಂದಿದ್ದಾನೆ, ಸೆಕೆಂಡ್ ಸೋಮನಾಥ್ ಭಂಡಾರಿ ಬಂದಾನೆ, ನಾನು ಥರ್ಡ್ ಬಂದೀನಿ. ಯಾಕಂದ್ರೆ ಬೇರೆ ಬೇರೆ ಕೆಲಸ ಒಪ್ಸಿದ್ರು ನನಗೆ. ಇವತ್ತು 3 ಜನರಿಗೆ ನಮಗೆ ಸನ್ಮಾನ ಮಾಡಿದ್ದಾರೆ. ನಮ್ಮ ಜೊತೆ ಜೊತೆಗೆ ಹನುಮಂತಪ್ಪ ಅರಸಿನಕೆರೆ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ, ಕಾಂಗ್ರೆಸ್ ಮುಖಂಡರು, ಜಿಲ್ಲಾಧ್ಯಕ್ಷರು, ನಮಗೇನು ಸಮಪಾಲು ಸಮಬಾಳು, ನಾಮಿನೇಟ್ ಆಗಿರ್ಬೋದು, ಬೂತ್ ಇನ್ಚಾರ್ಜ್ ಆಗಿರ್ಬೋದು, ನಾವು ಓಟ್ ಹಾಕ್ಸ್ತೀವಿ. ಬೂತಿನ ಮುಂದೆ ನಿಂತು 10 ಬೂತ್ಗಳು ಬಂದ್ರು, ಭೂತಗಳು ಬಂದ್ರು ನಾವು ಅಲ್ಲಿಂದ ಅಲ್ಗಾಡಂಗಿಲ್ಲ. 187 ಬೂತ್ ನಂಬರು, 188, 189, ಈ 3 ಬೂತ್ ನನಗೆ ಬರ್ತಾವ. 800 ಲೀಡ್ ಕೊಟ್ಟಿದ್ದೀನಿ, 1200 ಓಟ್ ಹಾಕ್ಸಿದ್ದೀನಿ. ತಾವು ಚೆಕ್ ಮಾಡ್ಕೋಬಹುದು, ಸಾಕ್ಷಿ ಸಮೇತ ಕೊಡ್ತೀವಿ. ಇವತ್ತು ಯಾರೋ ಸುಮ್ಮನೆ ಒಳ್ಳೆ ಒಳ್ಳೆ ಪಕ್ಷದಲ್ಲಿರ್ತಕ್ಕಂಥ ATMಗಳು ಹೋಗಿದ್ದಾರೆ ಅಂತೇಳಿ ನಾವೀಗ ಮಾತಾಡಿದ್ರೆ ಅದಕ್ಕೆ ನಾವು ಏನು ಮಾಡೋಕ್ಕಾಗೋದಿಲ್ಲ. ಕಾರ್ಯಕರ್ತರಿಗೆ ಉಳ್ಸ್ಕೊಳಕತಕ್ಕದ್ದು ನಿಮ್ಮ ಮುಖಂಡರ ಕೆಲಸ, ಅದು ನಮ್ಮ ಕೆಲಸ ಅಲ್ಲ. ನಮ್ಮ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೋಬೇಕು. ನೀವು ಕ್ಯಾಂಡಿಡೇಟ್ ಆದವರು ನೀವು ಅಡ್ಡಾಡ್ಬೇಕು ಬೆಳಗಿನಿಂದ. ನಾನು ಒಂದ್ಸಲ ಕುಷ್ಟಗಿಗೆ ಹೋಗಿದ್ದೆ, ಸೋತಿಂದೆ. ನಾವು ಒಂದು ಮೆಡಿಕಲ್ ಶಾಪ್ನಲ್ಲಿ ಕುಂತಿದ್ದೆ. ಇಲ್ಲ ಅಮರೇಗೌಡ ಬಯ್ಯಾಪುರ ಅವರು ಬಂದು ಇಲ್ಲೇ 8 ಗಂಟೆಲಿಂದ, ಬೆಳಿಗ್ಗೆ 8 ಗಂಟೆಲಿಂದ ಪ್ರಚಾರಕ್ಕೆ ಹೋಗ್ತಾರೆ ಅಂತೇಳಿ ಒಂದು ಮೆಡಿಕಲ್ ಶಾಪ್ನವ್ರು ಹೇಳಿದ್ರು. ಇದು ಸತ್ಯ ಸುಳ್ಳು ಅವರೇ ಅವ್ರ ಸ್ಪೀಚ್ನಾಗ ಹೇಳ್ಬೋದು. ಅಲ್ಲ, 8 ಗಂಟೆಗೆ ಬಂದಿದ್ರೆ ಅಂದ್ರೆ 8 ಗಂಟೆಗೆ ಒಂದು ಹಳ್ಳಿ ವಿಸಿಟ್ ಮಾಡಿ ಬಂದು ಇಲ್ಲಿ ಕಾಫಿ ಕುಡ್ದು ಹೋಗ್ಯಾರಣ್ಣ ಮಾಮ ಅಂತಂದ್ರು. ನಮ್ಮ ರಿಲೇಷನ್ ಜಗ್ಗಿ ಅದಾರ ಅಲ್ಲಿ, ಅತ್ತವ್ರವ್ರು ಇದಾರ, ಕಪಾಲಿ ಅವ್ರು ಇದಾರ, ಹೇಳಿದ್ರು. ಈಗ ಅವರು ಕಾಲಿಗೆ ಚಕ್ರ ಕಟ್ಕೊಂಡ್ ಅಡ್ಯಾಡ್ಬೇಕು ಕ್ಯಾಂಡಿಡೇಟ್ ಆದವ್ರು. ನಮ್ಮ ಮೇಲೆ ಬಿಟ್ರೆ ನಮ್ಮ ಶಕ್ತಿ ಪ್ರಕಾರ ನಾವು ದುಡಿತೀವಿ, ಇಲ್ಲ ಅಂದ್ರೆ ಅದನ್ನು ನಿಯತ್ಲಿಂದ 1 ರೂಪಾಯಿ ತಗೊಂಡ್ಲಾರ್ದಂಗೆ ನಮ್ಮ ಕಾರ್ಯಕರ್ತರು ಆರ್ ನಮ್ದೆ, ಶಾಲ್ ನಮ್ದೆ, JCB ನಮ್ದೆ ಹಾರ್ ಹಾಕಕ್. ನೀವು ಅಭ್ಯರ್ಥಿಗಳು ಜಲ್ದಿ ಬಂದು ನಮಗೆ ಸಹಕಾರ ಮಾಡಿದ್ರೆ ಗೆಲುವು ಕಟ್ಟಿಟ್ಟು ಬುತ್ತಿ. ಇವತ್ತು ಯಾವತ್ತಿಗೂ ನಾವು ಯಾರಿಗೂ ಮೋಸ ಮಾಡಂಗಿಲ್ಲ, ನಮ್ಮ ಬ್ಲಡ್ನಲ್ಲಿಲ್ಲ. ಆಶಿಫ್ ಅವರು, ಆಶಿಫ್ ಕೋನ್ ಅಂತೇಳಿ ನಾಮಿನೇಷನ್ ದಿವಸ ನಾನು ಫೋನ್ ಮಾಡಿದೆ ಸರ್, ಅವರು ಹೈದ್ರಾಬಾದ್ನಲ್ಲಿ ಇದ್ರು, ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರು, ಅವ್ರ ಅಣ್ಣಗೆ ಆರಾಮ್ ಇದ್ದಿಲ್ಲ ಅಂತೇಳಿ ಬಹಳ ಸೀರಿಯಸ್ ಇದ್ರು. ಅವರು JCB ಕಳಿಸಿ ಮಾಯೂರ್ ಸರ್ಕಲ್ನಲ್ಲಿ ನಾಮಿನೇಷನ್ಗೆ 1 ಕ್ವಿಂಟಲ್ ಹೂವು ಕ್ಯಾಂಡಿಡೇಟಿಗೆ ಉಗಿಸಿದ್ರು. ಇವತ್ತು ನಿಮ್ಮ ನಾಲಿಗೆಲಿಂದ ಅವ್ರಿಗೆ ಬೈತೀರಿ. ಇದು ಎಂತ ನಮ್ಮ ಕಾರ್ಯಕರ್ತರ ಕರ್ಮ. ನಮಗೆ ಸಾಕಷ್ಟು ದಾರಿಗಳು ಗೊತ್ತಾಗವೆ, ಆದ್ರೆ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಾವು ಯಾವುದೇ ಬೇರೆ ನಿರ್ಧಾರ ಮಾಡಬಾರ್ದು. ರಾಜಶೇಖರ್ ಹಿಟ್ನಾಳ್ ಅವರು ಹೋದ್ ಸಲ ಸೋತಿದ್ದಾರೆ, ಅವ್ರಿಗೆ ಯಾಕೆ ಮಾಡ್ತೀವಿ ರಾಜಶೇಖರ್ ಹಿಟ್ನಾಳಿಗೆ ಅಂದ್ರೆ, ನಾವು ನಮ್ಮ ನಗರಸಭೆ ಚುನಾವಣೆಯಲ್ಲಿ ಅವ್ರು ಸಹಕಾರ ಮಾಡಿದ್ದಾರೆ. ನಾವು ಮೆಮೊರಿಗೆಲ್ಲ ತಗೊಂಡು ಹೋದಾಗ ಅಲ್ಲಿ ಪೊಲೀಸರು ಬಂದ್ರು ನನಗೆ ಸೋಮನಾಥಿಗೆ ಅರೆಸ್ಟ್ ಮಾಡ್ಲಿಕ್ಕೆ. ರಾತ್ರಿ ರಾತ್ರಿ ರಾಘವೇಂದ್ರ ಹಿಟ್ನಾಳ್ ಅವರು ಬಂದು ನಮಗೆಲ್ಲರಿಗೆ ಉಳಿಸಿ ನಿಮ್ಮ ಡ್ಯೂಟಿ ಇರೋದು ಗಂಗಾವತಿಯಲ್ಲಿ ಮಾಡ್ಕೊಡ್ರಿ ಅಂತೇಳಿ ನಮ್ಗೆ ಒಗ್ಗಟ್ಟು ಮಾಡಿ ಬೆಳಗಿನ ಜಾವ ನಮಗೆ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಇವತ್ತಲ್ಲಿ ನಮಗೆ ಒಂದು ನಗರಸಭೆ ಜೆಂಡಾ ಹಾರಿಸ್ಲಿಕ್ಕೆ ಅವರು ಸಹಕಾರ ಮಾಡಿದ್ದಾರೆ. ಇವತ್ತು ಹನುಮಂತಪ್ಪ ಅರಸಿನಕೆರೆಯಲ್ಲಿ ಅವರು ಚುನಾವಣೆ ಮುಂಚಿತವಾಗಿ ಸಾಕಷ್ಟು ಖರ್ಚು ಮಾಡಿ ಸಿದ್ದರಾಮಯ್ಯ ಅವ್ರಿಗೆ ಕರೆಸ್ಕೊಂಡ್ರು. ಇವತ್ತು ಅದು ಮದುವೆಲ್ಲ ಒಂದು ಕಾಂಗ್ರೆಸ್ ಕಾರ್ಯಕ್ರಮ ಆಯ್ತು. ಆದ್ರೂ ಸಹ 5 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೀವಿ. ಇವತ್ತು ಅರಸಿನಕೇರಿ ಹನುಮಂತಪ್ಪ, ಆಶಿಫ್ ಕೋನ್, ಮಲ್ಲೇಶ್ ದೇವ್ರಮನಿ, ಪುರುಡು ಬಾಬಾನು ಸಹ ಕಿಡ್ನಾಪ್ ಆಗಿ ಇವತ್ತು ರೆಡ್ಡಿ ಅವರು ಇದ್ರಾಗ ಕಿಡ್ನಾಪ್ ಆಗಿ ಪಾಪ ಅವರು ದುಃಖವನ್ನು ಅನುಭವಿಸಿದ್ದಾರೆ. ನಾವು ಇಷ್ಟೇ ಹೇಳ್ತಾ ಇದ್ದೀವಿ, ನಾವು ಯಾರಿಗೆ ದೋಷಿಸೋದಿಲ್ಲ. ನಮ್ಮ ನಿಮ್ಮ 2028ರ ಚುನಾವಣೆ ಬಹಿರಂಗವಾಗಿ ಮಾಡೋಣ, ಅದನ್ನು ಎಲ್ಲೇ ಮಾತಿಲ್ಲ. ಈಗ ಚುನಾವಣೆ ಇರೋದು ರಾಜಶೇಖರ್ ಹಿಟ್ನಾಳ್ ಅವ್ರದ್ದು, ಅವ್ರಿಗೆ ದಿಲ್ಲಿ ಕೊಡ್ಸಕ್ಕಂಥ ಕೆಲಸ ನಾವು ನೀವು ಮಾಡಮ್ಮ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ದುಡಿತೀವಿ, ನೀವು ಕಾಂಗ್ರೆಸ್ ಪಕ್ಷಕ್ಕೆ. ಅವ್ರ ಗೆಲುವಿನಲ್ಲಿ ಯಾವುದೇ ಡಿಫ್ರೆನ್ಸ್ ಬರಲಾರ್ದಂಗ ಎದುರೀತ ಯಾವುದೇ ರೀತಿಯ ಸ್ಟೇಟ್ಮೆಂಟ್ಗಳನ್ನು ಈ ಚುನಾವಣೆ ಮುಗಿಯೋವರೆಗೂ ರಾಜಶೇಖರ್ ಹಿಟ್ನಾಳ್ ಅವರ ಕೈ ಬಲಪಡಿಸೋಣ. ನಮ್ಮ ನಿಮ್ಮ 2028ರಾಗ ಅದೆಲ್ಲ ಇದ್ದಿದ್ದೆ ನಾವು ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ನಾವು ಕಾರ್ಯಕರ್ತರಿಗೆ ನಾವು ಒಂದು ಮನವಿ ಮಾಡ್ತೀವಿ ಸರ್. HR Srinath ಇರ್ಬೋದು, ನಮ್ಮ ವೀಕ್ಷಕರು ಡೋಟಾ ಹಸನ್ ಸಾಬ್ ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರು ಇರ್ಬೋದು, ಬಯ್ಯಾಪುರವರು ನಾಗಪ್ಪ, ಮಲ್ಲಿಕಾರ್ ನಾಗಪ್ಪ ಇರ್ಬೋದು, ನಮಗೆ ಸರಿಯಾಗಿ ತಾವು ಸ್ಪಂದಿಸಿದರೆ ನಾವು ಸಹ ನಿಮಗೆ ಒಂದೊಂದು ಬೂತಿನಲ್ಲಿ ನಾವು ಲೀಡ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮಗೆ ನೀವು ನಮಗೆ ಶಬಾಷ್ಗಿರಿ ಕೊಟ್ಟರೆ ನಿಮಗೆ ಸಿದ್ದರಾಮಯ್ಯ DKಶಿ ಅವರು ಶಬಾಷ್ಗಿರಿ ಕೊಡ್ತಾರೆ. ನಮ್ಮ ಕೈಲೇ ದುಡಿಸ್ಕೊಳ್ತೀವಿ. ನೀವು ಬೂತ್ ನಂಬರ್ ಕೊಡ್ರಿ, ಈ ಬೂತ್ನಾಗ ಮೆಜಾರಿಟಿ ಬಂದಿಲ್ಲ ಅಂದ್ರೆ ನಮಗೆ ಕಿವಿ ಹಿಡಿದು ಕೇಳ್ರಿ. ನೀವು ಹಿರಿಯರೇ ಇದ್ರಿ, ನಿಮ್ಮ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು ನಾವು. ಸಣ್ಣ ಸಣ್ಣ ಕಾರ್ಯಕರ್ತರಿಗೆ ನೀವು ಮಾತಾಡೋದಿದ್ರೆ ಅಮಿತ್ ಶಾ ಬಗ್ಗೆ ಮಾತಾಡ್ರಿ, ಮೋದಿ ಬಗ್ಗೆ ಮಾತಾಡ್ರಿ, ಇನ್ನು ಯಾರ್ಯಾರು ಇದಾರ BJP Yediyurappa ಬಗ್ಗೆ, ರಾಜ್ಯಾಧ್ಯಕ್ಷರ ಬಗ್ಗೆ ಮಾತಾಡ್ರಿ. ನಾವು ಸಣ್ಣ ಕಾರ್ಯಕರ್ತರು, ನಾವು 4 ಜನ. ಆದ್ರೆ ಹೆಂಗ್ ಬೇಕಂಗ್ ಪಲ್ಟಿ ಆಗ್ಬೋದು. ನಾವು ನಿಷ್ಠೆಲಿಂದ ಮಾಡ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ದುಡಿತೀವಿ ಅಂತ ಹೇಳುತ್ತಾ ಈಗ ಇನ್ನೂ ಅನೇಕ.
ಅದರಿಂದ ಇವತ್ತು ನಮ್ಮ ಬಹಳ ಮಹತ್ವವಾದಂಥ ಚುನಾವಣೆ. ಇವತ್ತು ರಾಜಶೇಖರ್ ಇಟ್ನಾಳ್ ಅವರು ನನಗೆ ಬಹಳ ಆತ್ಮೀಯರು. ಯಾಕಂದರೆ ಬಹಳ ಸರಳ ವ್ಯಕ್ತಿ, ಒಳ್ಳೆ ಪ್ರತಿಯೊಬ್ಬ ಜನರಲ್ಲಿ ಬೇರ್ತಕ್ಕಂಥ ಒಂದು ವ್ಯಕ್ತಿಯವರು. ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಒಳ್ಳೆಯ ಕ್ಯಾಂಡಿಡೇಟನ್ನು ಆರಿಸಿ ಇವತ್ತು ನಮ್ಮ ರಾಜಶೇಖರ್ ಇಟ್ನಾಳ್ ಅವ್ರನ್ನ ಈ ಕಣಕ್ಕಿಳಿಸಿದ್ದಾರೆ. ಇವತ್ತು ನಾವೆಲ್ಲರೂ ಈ ಒಂದು ಚುನಾವಣೆಯಲ್ಲಿ ಜಿಲ್ಲಾ ಸಚಿವರು ಬರಬೇಕಾಗಿತ್ತು. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳ್ತಾರೆ ಇವತ್ತು. ಆದರೆ ಇವತ್ತು ನಿಜವಾದ ಕಾಂಗ್ರೆಸ್ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿರ್ತಕ್ಕಂಥ ಕಾರ್ಯಕ್ರಮ, ಜಿಲ್ಲಾಧ್ಯಕ್ಷರು ತಾಲೂಕು ಅಧ್ಯಕ್ಷರಿರ್ತಕ್ಕಂಥ ಕಾರ್ಯಕ್ರಮ ನಿಜವಾದ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಹಿಂದೆ ಕೆಲವು ದಿವಸದಿಂದ ಒಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾಡಿದ್ರು. ಆದರೆ ಇವತ್ತು ನಾನು ಮನವಿಯನ್ನು ಮಾಡ್ಕೊತೀನಿ ಜಿಲ್ಲಾಧ್ಯಕ್ಷರಿಗೆ, ಇದು ತಾವು ದಯವಿಟ್ಟು KPCCಗೆ ತಾವು ಗಮನಕ್ಕೆ ತರಬೇಕಾಗಿದೆ. ಇವತ್ತು ಆಕಾಶವಾಣಿ ನಡೀತಾ ಇದೆ ಗಂಗಾವತಿಯಲ್ಲಿ. ಆಕಾಶವಾಣಿ ಅಂದ್ರೆ ಗೊತ್ತೈತಲ್ಲ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ತಾಸಿಗೊಮ್ಮೆ ಕ್ಯಾಂಡಿಡೇಟ್ಗೆ ಡ್ಯಾಮೇಜ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದು ಆಗಬಾರ್ದು. ಇವತ್ತು ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಇದು ಯಾರಿಗೆ ಟೀಕೆ ಮಾಡ್ತಕ್ಕಂಥದ್ದಲ್ಲ. ಇದು ಇವತ್ತು ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ಗೆಲ್ಲಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಅದರಿಂದ ತಾವೆಲ್ಲರೂ ಈ ಆಕಾಶವಾಣಿಗೆ ತಾವು ದಯವಿಟ್ಟು ಯಾರು ಕಿವಿ ಕೊಡಕ್ಕೆ ಹೋಗ್ಬೇಡ್ರಿ. ಇವತ್ತು ಮೊಬೈಲಲ್ಲಿ ತಾಸ್ಗೊಮ್ಮೆ ಬಿಡ್ತಾ ಇದ್ರಿ ಇವತ್ತು, ಅದನ್ನ ದಯವಿಟ್ಟು ಯಾರು ಅದನ್ನ ಕಿವಿಯಲ್ಲಿ ಹಾಕೊಂಡೋಗಿ ಹೋಗ್ಬೇಡ್ರಿ. ಯಾಕಂದ್ರೆ ಇದು ನಮ್ಮ ಪಕ್ಷದ ಸಿದ್ಧಾಂತದ ವಿರುದ್ಧ ಇದೆ. ಇವತ್ತು ನಾವು ಕಾಂಗ್ರೆಸ್ ಬಗ್ಗೆ, ಇವತ್ತು ನನಗೆ ಇನ್ನೊಬ್ಬ ವ್ಯಕ್ತಿಗೆ, ಆಪೋಸಿಟ್ ವ್ಯಕ್ತಿ ವ್ಯಕ್ತಿಗೆ ಏನೇ ಇದ್ರೂ ಕೂಡ ನಾವು 6ನೇ ತಾರೀಕು ಆದ್ಮೇಲೆ ನಾವು ಮೈದಾನಕ್ಕೆ ಅಲ್ಲಿ ಜಗಳಾಡೋಣ. ಆದರೆ ಇವತ್ತು ನಾವು ರಾಜಶೇಖರ್ ಹಿಟ್ನಾಳ್ ಬಗ್ಗೆ ಆಲೋಚನೆ ಮಾಡಬೇಕು. ಈಗ ಜಗಳ ಮಾಡ್ತಕ್ಕಂಥ ಸಮಯ ಅಲ್ಲ ಇದು. ಕಾಂಗ್ರೆಸ್ ಪಕ್ಷನ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನ ಮಾಡ್ತಕ್ಕಂಥ ಒಂದು ಸಮಯ ಬಂದಿದೆ. ಸಿದ್ದರಾಮಯ್ಯ ಅವ್ರನ್ನ ಕೈ ಬಲಪಡಿಸ್ತಕ್ಕಂಥ ಸಮಯ ಬಂದಿದೆ. ಇವತ್ತು DK Shivakumar ಅಂತ ನಾಯಕರನ್ನ ಮತ್ತು ದೇಶದ ಜಾತ್ಯತೀತ ಸಿದ್ಧಾಂತವನ್ನ ರಕ್ಷಣೆ ಮಾಡ್ತಕ್ಕಂಥ ಸಮಯ ಬಂದಿದೆ. ಮೊನ್ನೆ ವಿಡಿಯೋದಲ್ಲಿ ನೋಡಿದೆ ನಾನು, ನಮ್ಮ ಜಿಲ್ಲಾ ಸಚಿವರು ಗಂಗಾವತಿ ಮಾಲೀಕ್ ಅಂತ ಹೇಳಿ ಬಿರುದು ಕೊಟ್ಬಿಟ್ರು ಯಾರಿಗೋ. ಗಂಗಾವತಿ ಮಾಲೀಕ್ ಅವರಲ್ಲ, ಚನ್ನಬಸವ ಸ್ವಾಮಿ ತಾತ ಮತ್ತು ಕರ್ನೂಲ್ ಸ್ವಾಮಿ ದರ್ಗದ ತಾತನವರು. ಈ ನಿಜವಾದ ಮಾಲೀಕರು ಇವರು. ಇವರು ಯಾರು ನಮಗೆ ಬಿರುದು ಕೊಡ್ತಕ್ಕಂಥ ಕೆಲಸ ಇವರು ನಮ್ಮ ಶಿವರಾಜ್ ತಂಗಡಿ ಅವ್ರು ಮಾಡಬಾರ್ದು. ಯಾಕಂದ್ರೆ ಗಂಗಾವತಿ ಮಾಲೀಕರು ಅವ್ರು ಯಾರಲ್ಲ, ನಮ್ಮ ಗುರುಗಳು ಇದ್ದಾರೆ, ಕರ್ನೂಲ್ ತಾತನವರು, ಚನ್ನಬಸವ ಸ್ವಾಮಿ ತಾತನವರು. ಅದನ್ನ ಸಚಿವರಿಗೆ ಹೋಗ್ರಿ, ಜಿಲ್ಲಾಧ್ಯಕ್ಷರು ತಾವು ಹೋಗ್ರಿ, ಪ್ರತಿಯೊಬ್ಬರ ಮನೆಗೆ ಹೋಗ್ಬೇಕು, ಇಕ್ಬಾಲ್ ಅನ್ಸಾರಿ ಮನೆಗೆ ಹೋಗ್ರಿ, ಎಲ್ಲರೂ ನಾವು ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ರಿ. ಆಗಲಿ, ಆದ್ರೆ ದೊಡ್ಡ ಪಂಪ್ ಹೊಡೆಯೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಕೆಳಗೆ ಬರ್ತಾ ಇಲ್ಲ ಈಗ. ಅದು ಒಂದೇ ಒಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ, ನಮ್ಗೆ ಸೋಲಿಸ್ಬಿಟ್ಟಿದ್ದಾರೆ ಅಂತೇಳಿ. ಆಪ್ಕೋ ಹರಾನೆ ಕಾ ಕಾಮ್ ಉಪರ್ ವಾಲ ಕರೆ ಸೋ ಹಮ್ ಲೋಗ್ ನಹೀ, वो ಕಾಮ್ ಕರೆ ಸೋ ಆಪ್ ಉಪರ್ ವಾಲ. ಇದು ದೇವರು ಮಾಡಿರ್ತಕ್ಕಂಥ ಕೆಲಸ. ಯಾಕಂದ್ರೆ ನಿನಗೆ ನಿಮ್ಮ ತಂದೆ ಬಹಳ ದೊಡ್ಡ ವ್ಯಕ್ತಿ, ಒಳ್ಳೆ ಮನುಷ್ಯ, ಈ ಮನೆತನಿಗೆ, ನಮ್ಮ ಮನೆಗೆ ಒಬ್ಬ ಆತ್ಮೀಯ ಮನುಷ್ಯ ಅಂತ. ಸೊ ಅಂಥವರ ಹೊಟ್ಟೆದಲ್ಲಿ ಹುಟ್ಟಿರ್ತಕ್ಕಂಥ ಇಕ್ಬಾಲ್ ಅನ್ಸಾರಿ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ತಾವು ತಂದೆ ಮಾರ್ಗದಲ್ಲಿ ಹೋಗಿ ನಮ್ಮ ಜೊತೆ ಕೈ ಜೋಡಿಸ್ರಿ, ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋಣ, ನಮ್ಮ ಕಾಂಗ್ರೆಸ್ ಪಕ್ಷನ ಅಭ್ಯರ್ಥಿಯನ್ನು ಗೆಲ್ಲಿಸೋಣ ಅಂತ. ಅದು ಬಿಟ್ಟು ಆ ಸೇಡು ರಾಜಕೀಯ, ನಾನು ಸೋತೀನಿ ಒಂದು ಕಾಲ, ಅಮರೇಗೌಡರು ಕೂಡ ಸೋತಿರ್ಬೇಕು, ಎಲ್ಲರೂ ಒಂದು ಕಾಲದಲ್ಲಿ ಸೋತಿ ನಮ್ಮ ರಾಜಶೇಖರ್ ಕೂಡ ಒಂದು ಸಾರಿ ಎರಡು ಸಾರಿ ಸೋತಿದ್ದಾರೆ. ಈ ಸೋಲೋದು ಗೆಲ್ಲೋದು ಭಗವಂತನ ಆಟ ಇದು. ನಾವು ಯಾರ ಮೇಲೆ ದ್ವೇಷವನ್ನು ನಾವು ಇದು ಮಾಡಬಾರ್ದು, ಅವ್ರ ಮೇಲೆ ದ್ವೇಷವನ್ನು ಮಾಡೋದಾಗಲಿ. ಯಾಕಂದರೆ ಹಿಂದೆ ಸಿದ್ದರಾಮಯ್ಯವರು, DK Shivakumar, ನಮ್ಮ ಅಮರೇಗೌಡರಿದ್ದರು, ಮಲ್ಲಿಕಾರ್ಜುನ ನಾಗಪ್ಪ ಅವರಿದ್ದರು. ನಾನು ಮತ್ತೆ ಯಾಕಂದರೆ ಇದು ನಮ್ಮ ಕಾಂಗ್ರೆಸ್, ಇದು ಮೂಲತಃ ಮನೆ. ಇದು ನಾವು ಹೆಂಗೆ ಈ ದೇಶದಲ್ಲಿ ದೊಡ್ಡ ಕಾಂಗ್ರೆಸ್ ಮನೆ AICC ಹೆಂಗೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಎಚ್.ಜಿ.ರಾಮುಲು ಮನೆ ಕಾಂಗ್ರೆಸ್ ಮೂಲತಃ ಮನೆ. ಸೊ ಈ ಮನೆ ಇಂದ ಕಾಂಗ್ರೆಸ್ ಬೆಳೀತಾ ಇತ್ತು. ಇವತ್ತು ನಮ್ಮ ಹಸನ್ ಸಾಬನ ನಾವು ನೆನಪಬೇಕಾಗ ಭಾಳ ಭಾಳ ನೆನಪು ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮ ತಂದೆಯವರ ಕಾಲದಲ್ಲಿ ಅನೇಕ ಭಾಳಷ್ಟು ಜನ ಅಲ್ಪಸಂಖ್ಯಾತ ಅಧಿಕಾರವನ್ನು ಕೊಟ್ಟರು. ಹಿಂದೆ ರಾಯಚೂರಿಂದ ಉಮರ್ ಸಾಬ್ ಆಗಲಿ, ಹಸನ್ ಸಾಬ್ ರೋಟಿ ಅವರು ಸರ್ MLA ಆದರು. ಆದಮೇಲೆ ಅನೇಕ ಪ್ರಾಧಿಕಾರ ಅಧ್ಯಕ್ಷರುಗಳು, ಗುಡು ಸಾಬ್ ಹೊಸಪೇಟೆಯಿಂದ, ಎಲ್ಲ ಮುಸ್ಲಿಂ MLAಗಳು ಈ ಮನೆಯಿಂದ ಆಗಿರ್ತಕ್ಕಂಥದ್ದು. ಮೊನ್ನೆ ಕಾಡ ಅಧ್ಯಕ್ಷರಾದ ಮೇಲೆ ಮೊದಲನೇದು ನೆನೆಸಿದ್ದು ನಮ್ಮ ತಂದೆಯವರು, ಯಾರು ನಮ್ಮ ಹಸನ್ ಸಾಬ್ ರೋಟಿಯಾಳು. ಈ ಬುದ್ಧಿ ಯಾಕೆ ನಿನ್ಗೆ ಬಂದಿಲ್ಲ ಅಂದ್ರೆ ಇಕ್ಬಾಲ್ ಅನ್ಸಾರಿ ಕೇಳಿದ್ರು. ಯಾಕಂದ್ರೆ ಈ ಮನೆಯಿಂದ ತಾವು ಭಾಳಷ್ಟು ನೋಡಿದಿರಿ ಜೀವನ. ನಿಮ್ಮ ತಂದೆಯವರು ದೊಡ್ಡ ಮನುಷ್ಯ, ನಿಮ್ಮ ಸಹೋದರರು ಅವರೆಲ್ಲರೂ MS Ansari ಇದ್ದಂಗಿದ್ದಾರೆ. ಅವರು ಒಳ್ಳೆ ಇಕ್ಬಾಲ್ ಅನ್ಸಾರಿ, ನಮ್ಮ MS Ansari ಮಕ್ಕಳೆಲ್ಲ. ಈಗ ನನ್ನ ಮೇಲೆ ಈಗ ಬೆಳಗ್ಗೆ ಪ್ರೆಸ್ ಮೀಟ್ ಆಯ್ತು, ನಿನ್ನ ಪರಮಶತ್ರು ಅಂತ ಇಕ್ಬಾಲ್ ಅನ್ಸಾರಿ ಹೇಳಿದ್ರು ಅಂತ ಹೇಳಿದ್ರು ಅವರು TV9ದವರು. ಆದರೆ ನನಗೆ ಮಾತ್ರ ಇಕ್ಬಾಲ್ ಅನ್ಸಾರಿ ಶತ್ರು ಅಲ್ಲ. ಯಾಕಂದರೆ ನಮ್ಮ ಶತ್ರುಗಳು ಚೈನಾದವರು, ಪಾಕಿಸ್ತಾನದವರು, ನಾವು ಭಾರತ ದೇಶದವರು. ನಮ್ಗೆ ಯಾರು ಯಾರು ನಮ್ಮ ಭಿನ್ನ ಪಕ್ಷ ಒಳಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇರ್ಬೋದು. ಅದು ಬಿಟ್ಟು ನಾವು ಭಾಳ ದ್ವೇಷ ರಾಜಕಾರಣ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು. ಈಗೂ ಸಮಯ ಇದೆ, ತಾವು ಹೊರಗೆ ಹೋಗ್ರಿ. ನಾವು ಮಲ್ಲಿಕಾರ್ಜುನ ನಾಗಪ್ಪ ಅವರು ನಮ್ಮದು ಒಂದು ಬೇರೆ ಕಡೆ ಟೀಮ್ ಇದೆ, ನಾವು ಎಲ್ಲ ಪಕ್ಷದ ಸಂಘಟನೆ ಮಾಡ್ತೀವಿ. ನಮ್ಮ ಕ್ಯಾಂಡಿಡೇಟ್ ರಾಜಶೇಖರ್ ಇಟ್ನಾಳ್ ಗೆಲುವು ಖಚಿತವಾಗ್ತದೆ. ಯಾಕಂದರೆ ಅವರಿಗೆ ನಮ್ಮ ಇಕ್ಬಾಲ್ ಅನ್ಸಾರಿ ಏನು ಮಾಡ್ತಾ ಇದ್ದಾರೆ ಅಂದರೆ, 2 ದಿವಸದಿಂದ ಎಚ್.ಜಿ.ರಾಮುಲು ಅವರು ಸ್ವಲ್ಪ ಡ್ಯಾಮೇಜ್ ಮಾಡಿದ್ರೆ, ಈಗ ಮುಸಲ್ಮಾನರಿಗೆ ಹೇಳಿದ್ರೆ BJPಗೆ ಹಾಕಲ್ಲ ಅವರು, ಅನ್ಸಾರಿ ಹೇಳಿದ್ರೆ ಯಾವ ಕಾರಣಕ್ಕೂ ಹಾಕಲ್ಲ ಅವರು. ಆದರೆ ಈಗ ಹೆಂಗೆ ಡ್ಯಾಮೇಜ್ ಮಾಡಬೇಕು ರಾಜಶೇಖರ್ ಅಂದರೆ, ಎಚ್.ಜಿ.ರಾಮುಲು ಅವ್ರಿಗೆ ಸ್ವಲ್ಪ ಬೈದರೆ ಆತನ ಹಿಂದೆ ಸರ್ವಧರ್ಮದವರಿದ್ದಾರೆ, ಎಲ್ಲ ವರ್ಗದವರಿದ್ದಾರೆ. ಸೊ ಆ ಓಟುಗಳು ಕೆಡಿಸ್ಬೇಕಂತ ಹೇಳಿ ಅದು ಕೆಲವು ಕುತಂತ್ರ ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂತ ಇದು. ಆದರೆ ಇವತ್ತು ನಾವು ಮಾತನ್ನು ಕೊಟ್ಟಿದ್ದೀವಿ, ರಾಮುಲು ಮತ್ತು ನಾನು, ನಾವು ರಾಜಶೇಖರ್ ಪರವಾಗಿ ಹಗಲು ಇರುಳು ನಾವು ಕೆಲಸ ಮಾಡಿ ಅವ್ರು ಗೆಲ್ಸಕ್ಕಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಸರ್ ಎಲ್ಲರೂ ರಾಜಶೇಖರ್ ಹಿಟ್ನಾಳ್ ಮಾಡ್ರಿ, ಒಂದು ಸರ್ ಸೋತಿದ್ದಾನೆ, ಪ್ಲಸ್ ನಾವು ಯಾವತ್ತು ಕಾಂಗ್ರೆಸ್ ಮನಿತನ, ನಾವು ಕಾಂಗ್ರೆಸ್ಗೆ ಮಾಡಬೇಕಂತೇಳಿ ಅವರು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಾವು ನಾಳೆಯಿಂದ ಬಿಡ್ತೀವಿ ಈ ಆಕಾಶವಾಣಿಗೆ ನಾವು ಕಿವಿ ಅಂತ, ಮತ್ತು ನಾವು ಇವತ್ತಿಂದ ನಾವು ಯಾರೂ ಹಾಕಲ್ಲ. ದಯವಿಟ್ಟು ಯಾರೂ ಕೇಳಕ್ಕೆ ಹೋಗ್ಬೇಡ್ರಿ, ತಾವೆಲ್ಲರೂ ಬ್ಲಾಕ್ ಮಾಡಿಬಿಡ್ರಿ ಆಕಾಶವಾಣಿ. ಈ ಆಕಾಶವಾಣಿಯಿಂದ ಎಲ್ಲರಿಗೂ ಏನಪ್ಪ ಅಂದರೆ ಒಂಥರ ಕ್ಯಾಂಡಿಡೇಟ್ನ ತಪ್ಪು ದಾರಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ದಯವಿಟ್ಟು ಯಾರು ಅಲ್ಲಿ ಹೋಗಬೇಡ್ರಿ ಇಲ್ಲಿಗೆ ಹೋಗ್ಬೇಡ್ರಿ ಅಂತ ಅವ್ರು ಯಾರು ಹೇಳಲಿಕ್ಕೆ, ಯಾಕಂದರೆ ಕಾಂಗ್ರೆಸ್ ಪಕ್ಷ ಅವರಲ್ಲ, ಅವರಪ್ಪ ಕೂಡ ಕಟ್ಟಿಲ್ಲ ಅದು. ಇದು ಕಟ್ಟಿರ್ತಕ್ಕಂಥದ್ದು ಹಿಂದೆ ಸ್ವತಂತ್ರ ಹೋರಾಟಕ್ಕೆ ಅಂತ ಒಂದು ದೊಡ್ಡ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ. ಎಲ್ಲ ಧರ್ಮದವರು, ಮುಸಲ್ಮಾನರು, ಹಿಂದೂಗಳು, ಎಲ್ಲ ವರ್ಗದವರು ಕಟ್ಟಿರ್ತಕ್ಕಂಥ ಮಹಾನ್ ಪಕ್ಷ ಇದು ಕಾಂಗ್ರೆಸ್ ಪಕ್ಷ. ಇವತ್ತು ದೇಶವನ್ನು ನಾವೆಲ್ಲ ಕಾಪಾಡ್ತಕ್ಕಂಥ ಒಂದು ಸಮಯ ಬಂದಿದೆ. ಈಗ BJP ಅಂತ ಜಾತಿವಾದಿ ಪಕ್ಷಗಳನ್ನು ದೂರ್ಲಿಟ್ಲಿಗೆ ಇವು ತಮ್ಮ ಅಮೂಲ್ಯವಾದಂಥ ಮತವನ್ನು ತಾವೆಲ್ಲರೂ ನಿಂತು ಹಾಕಿಸ್ಬೇಕಾಗುತ್ತೆ. ವಿಶೇಷವಾಗಿ ತಾಯಂದ್ರೆ ನಾನು ಮನವಿಯನ್ನು ಮಾಡ್ಕೊತಿದ್ದೀನಿ. ಇವತ್ತು ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ದೊಡ್ಡ ಯೋಜನೆಗಳೇನಿದ್ದಾವೆ, ಇವತ್ತು ನರೇಂದ್ರ ಮೋದಿಯವರು ಕೂಡ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಅಂಥ ಒಂದು ದೊಡ್ಡ ಈ ಭಾರತ ದೇಶದಲ್ಲಿ ಅತ್ಯ ದೊಡ್ಡ ಒಳ್ಳೆಯ ಮುಖ್ಯಮಂತ್ರಿ ಅಂದರೆ ಇವತ್ತು ಸಿದ್ದರಾಮಯ್ಯ ಅಂತ ಒಂದು ನಾಯಕರನ್ನ ಇವತ್ತು ನಾನು ಈ ಮೊನ್ನೆ ಅರಸಿನಕೆರೆಯಲ್ಲಿ ಹೇಳಿದೆ, ನಮ್ಮ ಬಣ್ಣಬಳ್ಳಾರಿಯಲ್ಲಿ, ನನಗೆ ಸಿದ್ದರಾಮಯ್ಯಗೆ ನಾವು ಭಾಳ ಆತ್ಮೀಯರು. ಇಕ್ಬಾಲ್ ಅನ್ಸರಿ ಮೊನ್ನೆ ಪರಿಚಯ ಆಗಿದ್ದಾನೆ. 91ರಿಂದ ಸಿದ್ದರಾಮಯ್ಯ ನನ್ನ ತೋಟದಲ್ಲೇ ಉಳ್ಕೊಂಡಿದ್ದಾರೆ ಅವರು. ಅವಾಗ ಒಂದು ತಿಂಗಳ ಕಾಲ ನಾನೇ ಗಾಡಿ ನಡೆಸಿ ಇಡೀ ಕ್ಷೇತ್ರವನ್ನು ತಿರುಗಿಸ್ತಾ ಇದ್ದೆವು, ಏನು ಪಾರ್ಲಿಮೆಂಟ್ ನಿಂತಾಗಲಿ ಸಿದ್ದರಾಮಯ್ಯ. ಆದರೆ ಅಂಥ ಒಂದು ನಾಯಕರು ಇವತ್ತು ಕೆಲವು ದುಷ್ಟ ಶಕ್ತಿಗಳು ನನಗೂ ಅವರಿಗೆ ಸ್ವಲ್ಪ ವ್ಯತ್ಯಾಸ ಆಯಿತು. ಆದರೆ ಇವತ್ತು ಯಾವತ್ತೂ ನಮ್ಮ ನಾಯಕರೇ ಅವರು. ಇವತ್ತು ನಮ್ಮ ನಾಯಕರನ್ನ ನಾವು ಮುಂದೆ ಇಟ್ಕೊಂಡು ಸಿದ್ದರಾಮಯ್ಯ ಅವ್ರನ್ನ ಯಾರು ಬೆಳಗ್ಗೆ ಹೇಳಿದರು, ಇವತ್ತು ಮುಂದೆ ಅವ್ರು ಪ್ರಧಾನಿ ಆಗ್ತಕ್ಕಂಥ ಯೋಗ ಕೂಡ ಇದೆ ಅಂತ ಅದು ಖಂಡಿತವಾಗಿ. ಯಾಕಂದ್ರೆ ಆ ಒಂದು ಕೆಪಾಸಿಟಿ ಅವ್ರಿಗಿದೆ. ನಾಳೆ ರಾಷ್ಟ್ರ ದೇಶವನ್ನು ಆಳ್ತಕ್ಕಂಥ ಶಕ್ತಿ ಸಿದ್ದರಾಮಯ್ಯ ಅವರಿಗೆ. ಅದೇ ರೀತಿಯಾಗಿ ಇವತ್ತು ಮುಂದಿನ ನಿರ್ಮಾಣದಲ್ಲಿ ನಾವೆಲ್ಲರೂ ರಾಜಶೇಖರ್ ಹಿಟ್ನಾಳ್ ಪರವಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ತಾವು ದಯವಿಟ್ಟು ಇವತ್ತು ಅರ್ಶನಕೇರಿ ಹನುಮಂತ ಮತ್ತು ಶಾಮಿದ್ ಮನೆಯವರು ಅವ್ರ ಬಗ್ಗೆ ಕೂಡ ಅಪವಾದಗಳು ನಾನು ದೂರಿಂದ ನೋಡ್ತಾ ಇದ್ದೆ. ಶಾಮಿದ್ ಮನೆಯಾರು ಅರ್ಶನಕೇರಿ ಅಂತ ಒಳ್ಳೆ ನಾಯಕರು ನನ್ನ ಹತ್ರ ಇಲ್ಲ ಅಂತೇಳಿ, ಅದು ಇವತ್ತು ನನ್ನ ಕಂಪೌಂಡ್ ಒಳಗೆ ಬಂದುಬಿಟ್ಟಿದ್ದಾರೆ. ಇವತ್ತು ಒಳ್ಳೆ ನಾಯಕ, ಯಾಕಂದರೆ ಅವರು 3 ಗಂಟೆಯವರೆಗೆ ಮಲಗ್ತಿದ್ದಾತ ಪಾಪ ನಮ್ಮ ಇಕ್ಬಾಲ್ ಅವರು ಇವರಿಬ್ಬರೇ ಕೆಲಸ ಮಾಡ್ತಾರೆ ಹಗಲು ರಾತ್ರಿ. ಇದು ಅವ್ರ ಪುಣ್ಯ, ಅದು ಇಂಥ ನಾಯಕರು ಕಳ್ಕೊಂಡಿದ್ದಾರಲ್ಲ, ಇವತ್ತು ಕಂಪೌಂಡ್ ಖಾಲಿ ಆಗ್ತಾಯಿದೆ. ಅದರಿಂದ ಇವತ್ತು ನಾವೆಲ್ಲರೂ ನಾಳೆಯಿಂದ ಈ ಆಕಾಶವಾಣಿಯನ್ನು ಬಗಲಾಗಿಟ್ಟು ನೇರವಾಗಿ ಜನರ ಹತ್ರ ಹೋಗಿ ಮುಂದೆ ದೇಶದ ಬಗ್ಗೆ ನಮ್ಮ ಇದ್ರ ಬಗ್ಗೆ ನಾವು ಪ್ರಚಾರವನ್ನು ಮಾಡಿ ರಾಜಶೇಖರ್ ಹಿಟ್ನಾಳ್ ಪರವಾಗಿ ನಾವು ತಾವೆಲ್ಲರೂ ಎಲ್ಲ ಪ್ರಚಾರ ಮಾಡಬೇಕಂತೇಳಿ ತಮ್ಮೆಲ್ಲರೂ ಕೇಳ್ತಾ, ಇನ್ನು ಮುಂದೆ ಇನ್ನು 4-5 ಮಂದಿ ಮಾತಾಡೋದು.
2013ರಿಂದ 18ರ ಚುನಾವಣೆಯಲ್ಲಿ ಇವತ್ತೇನ ಭರವಸೆಯನ್ನು ಕೊಟ್ಟಿದ್ರು, ಇವತ್ತು 167 ಭರವಸೆಗಳನ್ನು ಈಡೇರಿಸಿದಂತ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತೆಲ್ಲ ಬಡವರ ಬಂದು ಬಡವರಿಗೆ ಎಲ್ಲ ರೀತಿಯಾಗಿ ಇವತ್ತು ಉಚಿತವಾಗಿ 5 ಗ್ಯಾರಂಟಿಗಳನ್ನು ಕೊಟ್ಟಿರ್ತಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ತಾಯಂದಿರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮೆಲ್ಲರೂ ಓಟು ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಾವೇನು ಇವತ್ತು ಬೇರೆ ಯಾವುದನ್ನ ನಾವು ರಾಜಕೀಯ ದ್ವೇಷದ ಭಾಷಣ ಮಾಡ್ತಾ ಇಲ್ಲ, ಇವತ್ತು ಯಾರ ಬಗ್ಗೆನೂ ನಾವು ಟೀಕೆ ಮಾಡ್ತಾ ಇಲ್ಲ. ನಮ್ದು ಏನಿದ್ರು ರಾಜಶೇಖರ ಅಣ್ಣನವರು ಗೆಲುವಿಗಾಗಿ ಶ್ರಮಿಸ್ತಿರ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನಾನು ಜಾಸ್ತಿ ಮಾತಾಡ್ಬೋದು, ಆದ್ರೆ ನಾ ಮಾತಾಡೋದ್ರಿಂದ ಇನ್ನೊಬ್ಬರಿಗೆ ನೋವಾಗಬಾರ್ದು ಅಂತೇಳಿ ನಾನು ಇಲ್ಲಿಗೆ ನನ್ನ 4 ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮೋದಿ ಗಾಳಿ ಇದ್ದಿದ್ರೆ 136 ಸೀಟು ಕಾಂಗ್ರೆಸ್ ನಾವ್ ಹೆಂಗ್ ಗೆಲ್ತಿದ್ವಿ ವಿಚಾರ ಮಾಡ್ರಿ. 5 ಗ್ಯಾರಂಟಿಗಳನ್ನು ಕೊಟ್ಟಿವಿ ನಾವು, ಆದ್ರೆ ಪೂರೈಸಿದ್ದಿಲ್ಲ. ಇವತ್ತು ಅಧಿಕಾರಕ್ಕೆ ಬಂದು ಪೂರೈಸಿದ್ವಿ. ಕಾಂಗ್ರೆಸ್ ಮೇಲೆ ಜನರು, ಸಿದ್ದರಾಮಯ್ಯನವ್ರ ಮೇಲೆ, DK Shivakumar ಅವ್ರ ಮೇಲೆ, ಸೋನಿಯಾ ಗಾಂಧಿ ಅವ್ರ ಮೇಲೆ, ಖರ್ಗೆ ಅವ್ರ ಮೇಲೆ ವಿಶ್ವಾಸ ಇಟ್ಟು ಈ ರಾಜ್ಯದಲ್ಲಿ ಬಿಜೆಪಿ ಆಡಳಿತ ಇತ್ತು. ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ರ ಕಾಂಗ್ರೆಸ್ ಯಾಕೆ 136 ಸೀಟ್ ಬಂದು ಅಂತ ಕೇಳಬೇಕಾಗ್ತದೆ. ಇವತ್ತು 5 ಘೋಷಣೆಗಳನ್ನ ಪೂರೈಸಿದ್ದೀವಿ. 64,000 ಕೋಟಿಯಲ್ಲಿ ಬಜೆಟ್ನಲ್ಲಿ.
ಆ ಥರ ನಾವು ಕಿಮ್ಮತ್ತು ಕೊಡೋಕೋಬಾರ್ದು. ಒದರ್ನ ಒದರ್ತಾವು ಹೋಗ ಹೋಗ ಅಷ್ಟೇ, ತಿರ್ಗಕ್ಕೆ ಹೋಗ್ಬಾರ್ದೆ ಇಷ್ಟೇ. ನಾವು ಹೆಚ್ಚಿಗೆ ಮಾಡ್ಕೊಂಡು ನಮ್ಮದು ಇದು ಒಂದೇ, ಕಾಂಗ್ರೆಸ್ ಪಕ್ಷ ಗೆಲ್ಬೇಕು, ಅದು ಬಿಟ್ಟು ನಮ್ಗೆ ಬೇರೆ ಉದ್ದೇಶ ಇಲ್ಲ. ನಾವು ಯಾರು ಏನು ಹೇಳಿದ್ರು ಸಂಬಂಧ ಇಲ್ಲ. ಅವ್ರ ಪಕ್ಷ ಅವ್ರು ಮಾಡ್ತಾರೆ, ಕಾಂಗ್ರೆಸ್ ನಾವು ಪಕ್ಷ ನಾವು ಕಾಂಗ್ರೆಸ್ ಮಾಡ್ತೀವಿ. ಆದಷ್ಟೇ ನಮ್ಮ ನಮ್ಮ ಸಮಸ್ಯೆಯಲ್ಲಿ ಹೆಚ್ಚಿನ ತೊಂದರೆ ಆಗಬಾರ್ದು.
ಅದು ಮುಖ್ಯ ನಮಗೆ. ಯಾಕಂದರೆ ಅಲ್ಲಿಗೆ ಹೋಗ್ಬೇಡ್ರಿ ಇಲ್ಲಿಗೆ ಹೋಗ್ಬೇಡ್ರಿ ಅಂದ್ರಲ್ಲ, ಯಾರ ಮನೆ ಆಸ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ್ದು, ಯಾರ ಮನೆ ಆಸ್ತಿ ಅಲ್ಲ ಇದು. ಕಾಂಗ್ರೆಸ್ ಪಕ್ಷದ ಮೊದಲಿಂದ ಕಟ್ಟಿದ ಕಾಂಗ್ರೆಸ್ ಪಕ್ಷದ್ದು. ಏನು ಕಾರ್ಯಕರ್ತ ಅವ್ರ ಮನೆ ಆಳುಗಳ, ನಾವು ಇವ್ರಿಗೆ ಹೇಳೋದು ಅವ್ರಿಗೆ ಹೇಳೋದು ಅಲ್ಲಿಗೆ ಹೋಗ್ಬೇಡಿ ಅಂದ್ರೆ ಇವ್ರಿಗೆ ಅವ್ರ ಮನೆ ಆಳುಗಳ. ಇದು ಕಾಂಗ್ರೆಸ್ ಪಕ್ಷದ ಮೇಲೆ ಎಲ್ಲರೂ ನಮ್ಮ ಕರ್ತವ್ಯ ಇದೆ. ಅಭ್ಯರ್ಥಿ ಹೋಗ್ಬೇಕು, ಕೇಳ್ಕೊಬೇಕು, ಅಡ್ಡಾಡ್ಬೇಕು, ಮಾತಾಡ್ಬೇಕು. ಪ್ರತಿಯೊಬ್ಬರು ಒಬ್ಬ ವೈರಾದ ಮೇಲೆ ಕೇಳ್ಕೊಬೇಕು. ಅದು ಅಭ್ಯರ್ಥಿ ಕೆಲಸ, ಅದು ಮಾಡ್ತಿದ್ದಾರೆ. ಅದು ಬಿಟ್ಟು ಅಲ್ಲಿ ಯಾಕೆ ಇಲ್ಲಿ ಅಂತ ಕೇಳಿದ್ರೆ ಅದು ಭಾಳ ತಪ್ಪಂತ ನನ್ನ ಕಲ್ಪನೆ. ನಾನು ಇಷ್ಟೇ ಕೇಳ್ಕೊಂಬೋದು, ನಮ್ಮಲ್ಲಿ ಏನೇ ಇದ್ದರೂ ಸಣ್ಣ ಪುಟ್ಟ ಅವೆಲ್ಲ ಬದಿಗೊತ್ತಿ ಇವತ್ತು ನಾವು ರಾಷ್ಟ್ರೀಯ ಇಟ್ನಾಡೋಣ. ಇವತ್ತು AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವ ಇವತ್ತು ಚುನಾವಣೆ ನಡೀತಾ ಇದೆ. ಇವತ್ತು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮತ್ತು DK Shivakumar ನಾಯಕನ ಚುನಾವಣೆ ನಾವು ಈಗಾಗಲೇ ಎಲ್ಲ ವರದಿ ಪ್ರಕಾರ 28 20 ಸೀಟ್ ಬರ್ತಂತ ವಿಶ್ವಾಸವಿದೆ. ಅದು 20 ಸೀಟ್ ತಂದೆ ತಗೊಂಬರ್ತೀವಿ. ಯಾಕಂದ್ರೆ ಇವತ್ತು ನಮ್ಗೆ ಗೊತ್ತಿದೆ, ಸ್ವಾಮಿ ಮನೆಯರವರು ಮತ್ತು ನಮ್ಮ ಅನಂತ ಹೇಳಿದ್ರು, ಅವರು ಸಾಕಷ್ಟು ಅಲ್ಲಿ ದುಡಿದಂಥ ವ್ಯಕ್ತಿಗಳು, ಅವ್ರಿಗೆ ಎಷ್ಟು ಕಷ್ಟ ಅನುಭವಿಸಿ ಬಂದು ಗೊತ್ತಿದೆ. ಹೇಳಿದ್ರು ಅವರು ಚುನಾವಣೆ ಬಂದಾಗ ಚುನಾವಣೆ ಹೆಂಗೆ ಮಾಡ್ಕೊಂಡು ಗೊತ್ತಿದೆ. ಬೆಳಗಾವಿ ಎದ್ದು ಹೋಗ್ಬೇಕು ಎಲ್ಲರೂ, ನಾವು ಎದ್ದು ಹೋಗಿವಿ, ಇವ್ರು ಎದ್ದು ಹೋಗ್ಯಾರ. ಆದರೆ ಕೆಲವು ಜನ ಯಾವಾಗ ಎದ್ದು ಹೋಗ್ತಾರೋ ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅದು ಅವ್ರು ಸಂಬಂಧಪಟ್ಟದ್ದು. ಅದು ಗಾಳಿ ಮಾತೈತೆ, ಕುಣ್ಯಾಕ ಬರಲಿದ್ರೆ ನೆಲ ಸೊಟ್ಟಿದಂತೆ, ಅದು ಕುಣ್ಯಾಕ ಬರಂಗಿಲ್ಲ ನೆಲ ಸೊಟ್ಟಿದಂತೆ. ಅದನ್ನು ಬೇಕಿಲ್ಲ. ಚುನಾವಣೆ ಎಲ್ಲ ಸೋಲ್ತೀವಿ, ನಾವು ಸೋತೀವಿ, ಅಮರೇಗೌಡ ಸೋತರು, ಶ್ರೀನಾಥ್ ಸೋತರು, ನಮ್ಮ ಅಶ್ವಥ್ ಸಾಬರು ಮತ್ತು ಇವರು ಲೋಕಸಭೆ ಸೋತರು. ಅದು ನಾವು ಯಾರು ಬಟ್ ಮಾಡಿ ತೋರಿಸಲ್ಲ, ಅವ್ರಿಗೆ ಹೇಳಲ್ಲ, ಅದು ನಮ್ಮ ದೈವ. ಗೆದ್ದು ಸೋತೀವಿ ಅಷ್ಟೇ ವಿನ ನಾವು ದಯವಿಟ್ಟು ಯಾರಲ್ಲಿ ನಾವು ಕೇಳ್ಕೊಂಡಷ್ಟೇ, ನಾವು ಏನೇ ಇದ್ದು ಕೂಡ ನಮ್ಮ ಕಾರ್ಯಕರ್ತೇ ಕೇಳ್ಕೊಂಡು ನಮ್ಮ ಸಮಸ್ಯೆ ನಾವು ನೋಡ್ಕೊಂತೀವಿ. ಆದರೆ ನೀವು ಮಾತ್ರ ಪ್ರತಿಯೊಬ್ಬರು ಮನೇಲಿ ಹೋಗಿ ರಾಷ್ಟ್ರ ತಿಳ್ಕೊಂಡೇ ಓಟ್ ಹಾಕ್ಬೇಕು. ಅದು ನಮ್ಮ ಮುಖ್ಯ ಉದ್ದೇಶ ಇದೆ.